Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ವಿಶೇಷವಾಗಿ ಇದೇ ಶನಿವಾರ ಏಕಾದಶಿ ಬಂದಿದೆ. ಈ ಏಕಾದಶಿ ಬಂದು ಪರಿವರ್ತನಾ ಏಕಾದಶಿ ಅಂತ ಸ್ನೇಹಿತರೆ. ಪರಿವರ್ತನಾ ಅಂದರೆ ದೇವರು ಅಂದರೆ ಭಗವಂತ ಒಂದು ಕಡೆ ಮಲಗಿದರೆ ಮತ್ತೊಂದು ಕಡೆ ತಿರುಗುವುದು ಅಂತ, ಆ ಪರಿವರ್ತನೆ ಆಗೋದು, ಒಂದು ಬದಲಾವಣೆ ಆಗುವುದು. ಈ ಏಕಾದಶಿಯ ದಿನ ಈ ಪರಿಹಾರನ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ. ಯಾವಾಗಲೂ ನಾವು ನಿಂತ ನೀರು ಅಂತ ಯಾವಾಗಲೂ ಬೇಸರ ಪಟ್ಕೊಳ್ತೀವಿ ನೋಡಿ, ಆಗ ಹರಿತಾ ಇರಬೇಕು ಜೀವನ ಕೂಡ ಹಾಗೆ ಮುಂದೆ ಹೋಗ್ತಾನೇ ಇರಬೇಕು. ಹೊಸ ಹೊಸ ಆಪರ್ಚುನಿಟಿ ಬರಬೇಕು, ಬದುಕೋದಕ್ಕೆ ಒಂದು ಸ್ಫೂರ್ತಿಯಾಗಿರಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇರ್ತೀವಿ. ನಮ್ಮ ಪ್ರಯತ್ನದ ಜೊತೆ ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಾವು ಏಕಾದಶಿಯ ದಿನ ಸುಮಾರು ಜನ ಸ್ನೇಹಿತರೆ ಉಪವಾಸ ಇದ್ದು ಪೂಜೆಯನ್ನು ಆರಾಧನೆ ಮಾಡ್ತಾರೆ. ಇಲ್ಲ ನಮಗೆ ಉಪವಾಸ ಇರೋದಕ್ಕಾಗೋದಿಲ್ಲಕ್ಕ, ಆದರೂ ನಾವು ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ತಪ್ಪದೇ ಮಾಡಬಹುದು, ತೊಂದರೆ ಏನೂ ಇಲ್ಲ. ಉಪವಾಸ ಏನಾದರೂ ಇದ್ದರೆ, ಅಂದರೆ ಅನ್ನದ ಆಹಾರ ಬಿಟ್ಟು ಬೇರೆ ನೀವು ಯಾವ ರೀತಿಯಲ್ಲಾದ್ರೂ ಅನ್ನನ ಬಿಟ್ಟು ಬೇರೆ ರೀತಿಯಲ್ಲಿ ಸೇವನೆ ಮಾಡಬಹುದು. ಹಣ್ಣು, ಹಂಪಲು, ಹಾಲು ಈ ರೀತಿ ನೀವು ಈ ಸಜ್ಜಿಗೆಯಿಂದ ಮಾಡಿದಂಥ ಪದಾರ್ಥಗಳನ್ನ ತಗೊಳ್ಬಹುದು. ಅಥವಾ ನಾವು ಉಪವಾಸ ಇದ್ದು ಮಾಡೋದಕ್ಕಾಗೋದಿಲ್ಲ, ಹಾಗೇ ಮಾಡ್ಕೊಳ್ತೀವಕ್ಕ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಳಿ. ನಾವು ಮಹಾವಿಷ್ಣುವಿಗೆ ಏಕಾದಶಿಯ ದಿನ ಎಷ್ಟು ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಿ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಕಟ್ಟೆ ಇರುತ್ತೆ ಸ್ನೇಹಿತರೆ. ತುಳಸಿ ದೇವಿ ಬಂದು ಭಗವಂತನ ಪರಮ ಭಕ್ತೆ. ಆ ತಾಯಿ ತುಂಬ ಪ್ರಸನ್ನಳಾಗ್ತಾಳೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಎಷ್ಟೇ ಆತಂಕಗಳಿದ್ರೂ, ಒಂದು ಕೆಟ್ಟ ಹೆಸರು ಏನಾದರೂ ಇದ್ದರೂ, ಕಷ್ಟದಲ್ಲಿದ್ದರೂ ಆ ತಾಯಿ ನಮಗೆ ಆಶೀರ್ವಾದ ಮಾಡ್ತಾಳೆ. ಏಕೆಂದರೆ ಮಹಾವಿಷ್ಣುಗೆ ಪರಮ ಭಕ್ತೆ ತುಳಸಿ ದೇವಿ ಆಗಿರೋದ್ರಿಂದ ತುಳಸಿ ಮಾತೆಯನ್ನು ಪ್ರತಿಯೊಬ್ಬರ ಮನೆಯ ಹತ್ರ ಕೂಡ ನೆಟ್ಟುಬಿಟ್ಟು ಒಂದು ಚಿಕ್ಕದಾಗಿ ದೀಪಾರಾಧನೆ ಮಾಡಬೇಕು ಅನ್ನೋದು ಒಂದು ಪದ್ಧತಿ, ನಂಬಿಕೆ. ಈ ರೀತಿ ನಾವು ಏನಾದರೂ ಮಾಡಿದ್ರೆ ಮಾತ್ರ ತುಂಬ ವಿಶೇಷವಾಗಿರುತ್ತೆ. ಏನು ನೀವು ಮಾಡಿಲ್ಲ ಅಂದ್ರೂ ಸ್ನೇಹಿತರೆ, ಕೆಲಸದ ಒತ್ತಡ ಅಥವಾ ಇನ್ನೇನೋ ಇರಬಹುದು, ಏಕಾದಶಿಗಳಲ್ಲಿ ಎಷ್ಟೋ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದರೆ ಅಂಥವರೆಲ್ಲನೂ ನೀವು ಏಕಾದಶಿ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಪ್ರತಿನಿತ್ಯ ನಾವು ಮನೆಯಲ್ಲಿ ಒಂದು ಪೂಜೆ ಮಾಡ್ತೀವಿ, ಆದರೆ ದೇವಸ್ಥಾನಗಳಲ್ಲಿ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಹೋದಾಗ ಟೆಂಪಲ್ಸ್ಗೆಲ್ಲ ಆ ದಿನ ಅಕಸ್ಮಾತ್ ಹೋಗೋದಕ್ಕಾಗಲಿಲ್ಲಕ್ಕ, ನಾವು ಪರಿಹಾರ ಮಾತ್ರ ಮಾಡ್ಕೊತೀವಿ ಅನ್ನೋದಾದರೂ ತಪ್ಪದೇ ಮಾಡ್ಕೊಳ್ಬಹುದು. ತುಳಸಿ ಗಿಡದ ಹತ್ತಿರ ಮಾಡಿಕೊಳ್ಳುವ ಒಂದು ಸಣ್ಣ ಪರಿಹಾರ ಹೇಳ್ತಾ ಇದ್ದೀನಿ. ಈ ಪರಿಹಾರ ಮಾಡಿಕೊಂಡಾಗ ತುಂಬ ಈಸಿಯಾದಂಥ ಪರಿಹಾರ. ಈ ಪರಿಹಾರ ಬಹಳ ನಮಗೆ ಆ ಏಕಾದಶಿ ದಿನಗಳಲ್ಲಿ ಮಾಡಿಕೊಂಡಾಗ ತುಂಬ ಬದಲಾವಣೆಗಳು ಒಂದೊಂದು ಒಂದೊಂದೇ ಚೇಂಜಸ್ ಆಗ್ತಾ ಬರುತ್ತೆ, ನಮ್ಮ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಆಶ್ಚರ್ಯ ಆಗುತ್ತೆ ನಿಮಗೆ. ಎಷ್ಟೋ ಸಾರಿ ನಾವು ಹಾಸ್ಪಿಟ್ಲಲ್ಲೆಲ್ಲ ನೋಡಿಸಿದ್ದೀವಿ, ಆದರೂ ದುಡ್ಡು ಖರ್ಚಾಗ್ತಾ ಇದೆ, ನಮಗೆ ಆರೋಗ್ಯ ಚೇತರಿಕೆ ಆಗ್ತಾ ಇಲ್ಲ ಅಕ್ಕ, ಸಾಲಗಳು ಜಾಸ್ತಿ ಆಗಿದೆ. ದಯವಿಟ್ಟು ಯಾರಿಗೆಲ್ಲ ತುಂಬ ಕಷ್ಟ, ಒಂದು ಎರಡು ಅಂತಲ್ಲ ಸ್ನೇಹಿತರೆ, ಸಾವಿರಾರು ಕಷ್ಟಗಳು ಕೂಡ ತೀರುವ ಶಕ್ತಿ ಇರೋದು ಏಕಾದಶಿಯ ದಿನ. ಅದರಿಂದ ತಪ್ಪದೇ ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ಈ ಆ ದಿನ ಏಕಾದಶಿಯ ದಿನ ಈ ಪರಿಹಾರಗಳನ್ನ ತಪ್ಪದೇ ಮಾಡ್ಕೊಳ್ಳಿ. ನಿಮಗೆ ಒಂದೆರಡು ಮೂರು ಏಕಾದಶಿ ಮಾಡುವಷ್ಟರಲ್ಲೇ ಎಷ್ಟೊಂದು ಬದಲಾವಣೆ ಆಗುತ್ತೆ, ಆ ಚೇಂಜಸ್ ಅನ್ನೋದು ನೀವೇ ಕಾಣಬಹುದು. ಈ ಇದು ಬರುವ ಏಕಾದಶಿ ಮಾತ್ರ ನಮಗೆ ಹದಿನಾಲ್ಕನೇ ತಾರೀಕು ಪರಿವರ್ತನಾ ಏಕಾದಶಿ ಅಂತ ಬೇರೆ ಬಂದಿರೋದ್ರಿಂದ ನಿಜವಾಗ್ಲೂ ಒಂದು ಅದೃಷ್ಟ ಅಂತ ಹೇಳ್ಬಹುದು. ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಜೀವನದಲ್ಲೂ ಒಂದು ಪರಿವರ್ತನೆ ಆಗಬೇಕು ಅನ್ನುವ ಆಸೆ ಇದ್ದರೆ ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನಿಮಗೆ ಬಹಳ ಭಗವಂತ ಲಕ್ಷ್ಮೀ ಸಮೇತ ಮನೆಯಲ್ಲಿ ಅಷ್ಟೈಶ್ವರ್ಯಗಳನ್ನು ತುಂಬಿಸ್ತಾನೆ. ತುಳಸಿ ಗಿಡದ ಹತ್ತಿರ ನೀವು ಸ್ನೇಹಿತರೆ ಹಸಿ ಹಾಲು ಎಲ್ರಿಗೂ ಗೊತ್ತು, ಎಲ್ಲರ ಮನೆಯಲ್ಲೂ ಹಾಲು ಅನ್ನೋದು ಇದ್ದೇ ಇರುತ್ತೆ. ಸ್ವಲ್ಪ ತಗೊಳ್ಳಿ, ತಗೊಂಡು ಒಂದು ಚಿಕ್ಕ ಲೋಟದಲ್ಲಿ ನೀವು ಭಗವಂತನನ್ನು ಆರಾಧನೆ ಮಾಡುತ್ತಾ ಓಂ ವಾಸುದೇವಾಯ ನಮಃ, ಲಕ್ಷ್ಮೀ ಸಮೇತ ನಮ್ಮ ಮನೆಯಲ್ಲಿ ಬಂದು ನೆಲೆಸು ಭಗವಂತ ಅಂತ ಕೇಳ್ಕೊಳ್ತಾ ಆ ಮಂತ್ರ ಪಠಣೆ ಮಾಡ್ತಾ ನೀವು ತುಳಸಿ ಗಿಡಕ್ಕೆ ಅಂದರೆ ಬುಡದಲ್ಲಿ ಆ ಹಾಲನ್ನು ಹಾಕಿ, ಹಸಿ ಹಾಲು ಹಾಕಬೇಕು. ಈ ರೀತಿ ನೀವು ನಿಜವಾಗಲೂ ಶುಕ್ರವಾರ ಅಥವಾ ಶನಿವಾರ ಮಾಡ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಶುಕ್ರವಾರ ಸುಮಾರು ಜನ ಪೂಜೆ ಮಾಡ್ತಾರೆ, ಆದರೆ ನಮಗೆ ಈ ಏಕಾದಶಿ ಶನಿವಾರ ಬಂದಿದೆ ಅಲ್ವಾ, ಶನಿವಾರ ನೀವು ಮಾಡ್ಕೊಂಡು ನೋಡಿ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನಿಮಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಈ ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.